ತಮ್ಮೆಲ್ಲರಿಗೆ ಕಲ್ಯಾಣ ಕರ್ನಾಟಕದ ಉತ್ಸವದ ಶುಭಾಶಯಗಳು ಹೇಳ್ತೇನೆ. ಇವತ್ತು ಈ ಕಾರ್ಯಕ್ರಮದಲ್ಲಿ, ಈ ಉತ್ಸವದಲ್ಲಿ ನಮ್ಮ ಎಂ ಪಿ ಅವರು ತುಕಾರಾಮ್ ಸಾಹೇಬರು ಬಂದಿದ್ದಾರೆ. ಅವ್ರ ಜೊತೆಗೆ ನಮ್ಮ ಡಿ ಸಿ ಸಿ ಪ್ರೆಸಿಡೆಂಟ್ ಅವರಿದ್ದಾರೆ, ಮತ್ತೆ ಮೇಯರ್ ನಂದೀಶ್ ಅವರಿದ್ದಾರೆ, ಜೊತೆಗೆ ಬಿ ಡಿ ಎ ಚೇರ್ಮನ್ ಅವರಿದ್ದಾರೆ, ಮತ್ತೆ ನಮ್ಮ ಸಿಂಗೇರಿ ಅವರು, ಸಿರಿಗೇರಿ ಸಿರಿಗೇರಿ ಸಿಂಗೇರಿ ಪನ್ನರಾಜ್, ನಮ್ಮ ಕಲ್ಯಾಣ ಕರ್ನಾಟಕ ಹೋರಾಟ ಅವರು, ಮತ್ತೆ ನಮ್ಮ ಬಳ್ಳಾರಿ ಡಿಸ್ಟಿಕ್ ಅವರು ಅವರಿದ್ದಾರೆ ಜೊತೆಗೆ. ಮತ್ತೆ ನಮ್ಮ I G P Lokesh ಅವರು ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಡಿಪ್ಟಿ ಕಮಿಷನರ್ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರಿದ್ದಾರೆ, ಎಸ್ ಪಿ ಅವರಿದ್ದಾರೆ, ಶೋಭಾ ರಾಣಿ ಮೇಡಮ್ ಅವರು, ಮತ್ತೆ ಸಿಇಒ ಬೆಳ್ಳಾರಿ ರಾಹುಲ್ ಅವರಿದ್ದಾರೆ. ಜೊತೆಗೆ ಪ್ರೆಸ್ ಮೀಡಿಯಾ ಮತ್ತೆ ಎಲ್ಲ ಫ್ರೀಡಂ ಫೈಟರ್ ಅವರು, ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲ ಗೌರ್ಮೆಂಟ್ ಸರ್ವೆಂಟ್ ಇದ್ದಾರೆ, ಮತ್ತೆ ಕಾರ್ಪೊರೇಟರ್ ಇದ್ದಾರೆ. ತಮ್ಮೆಲ್ಲರಿಗೆ ನಾನು ಕಲ್ಯಾಣ ಕರ್ನಾಟಕ ಉತ್ಸವದ ಶುಭಾಶಯಗಳು ಹೇಳ್ತೇನೆ. ನಿಜವಾಗಲೂ ತಮ್ಮೆಲ್ಲರಿಗೆ ಗೊತ್ತಿರ್ಬೋದು, ನಮ್ಮ ದೇಶಕ್ಕೆ ನೈನ್ಟೀನ್ ಫಾರ್ಟಿ ಸೆವೆನ್ ನಲ್ಲಿ ಇಂಡಿಪೆಂಡೆನ್ಸ್ ಸಿಕ್ಕಿದ್ದು, ಆದ್ರೂ ಕನ್ನ ಕಲ್ಯಾಣ ಕರ್ನಾಟಕಕ್ಕೆ ಇಂಡಿಪೆಂಡೆನ್ಸ್ ಸಿಕ್ಕಿದ್ದಿಲ್ಲ. ಹದಿಮೂರು ತಿಂಗಳು ಆದ್ರ ಮೇಲೆ ಈ ಕಲ್ಯಾಣ ಕರ್ನಾಟಕಕ್ಕೆ ಇಂಡಿಪೆಂಡೆನ್ಸ್ ಸಿಕ್ಕಿದೆ. ಇದು ಈ ಇಂಡಿಪೆಂಡೆನ್ಸ್ ಸಿಗ್ಬೇಕಂದ್ರು ನಮ್ಮ ದೇಶದಲ್ಲಿ ನಿಜವಾಗಲೂ ಸುಮಾರು ಜನ ಹೋರಾಟ ಮಾಡಿದ್ರು. ಇದರಲ್ಲಿ ಸುಮಾರು ಕಲ್ಯಾಣ ಕರ್ನಾಟಕಕ್ಕೆ ಜೀವ ಕೊಟ್ಟಿದ್ದಾರೆ. ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಅವಾಗ ಹೋಮ್ ಮಿನಿಸ್ಟರ್ ಇದ್ದು ನಮ್ಮ ದೇಶದ, ಅವರ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ನಮ್ಮ ಭಾರತ ದೇಶಕ್ಕೆ ತಗೊಳ್ಳಕ್ಕೆ ಆಯಿತು. ಆ ಸೇಮ್ ಪೀರಿಯಡ್ನಲ್ಲಿ ಸುಮಾರು ನೈನ್ಟೀನ್ ಫಾರ್ಟಿ ಸೆವೆನ್ ನಲ್ಲಿ ಸುಮಾರು ಚಿಕ್ಕ ಚಿಕ್ಕ ರಾಜ್ಯ ಇದ್ದು, ಅವಾಗೆ ಎಲ್ಲ ರಾಜ್ಯ ನಮ್ಮ ಭಾರತ ದೇಶ ಒಳಗೆ ಬಂದರು. ಆದರೂ ಇದು ಹೈದರಾಬಾದ್ ಸ್ಟೇಟ್ ನಿಜಾಮ್ ಅವರು ಒಪ್ಪಿಲ್ಲ. ಅವರು ಸಪರೇಟ್ ಒಂದು ಸ್ಟೇಟ್ ಅಂತ ಘೋಷಣೆ ಮಾಡಿಬಿಟ್ರು. ಆವಾಗ ನಮ್ಮ ಮಹಾತ್ಮ ಗಾಂಧಿಯವರು, ನೆಹರೂಜಿ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾರ್ಗದರ್ಶನದಲ್ಲಿ ನಮ್ಮ ಸರ್ದಾರ್ಜಿ ವಲ್ಲಭಾಯಿ ಪಟೇಲ್ ಅವರು ಈ ಕಲ್ಯಾಣ ಕರ್ನಾಟಕಕ್ಕೆ ನಮ್ಮ ಭಾರತ ದೇಶಕ್ಕೆ ಸೇರಿದ್ರು. ನಿಜವಾಗ್ಲೂ ಕಲ್ಯಾಣ ಕರ್ನಾಟಕ ಬಗ್ಗೆ ಹದಿಮೂರು ಹದಿನಾಲ್ಕು ತಿಂಗಳು ಎಲ್ಲಾ ಕೆಲಸ ನಿಂತು ಹೋಗ್ಬಿಟ್ಟು, ಡೆವಲಪ್ಮೆಂಟ್ ಕೆಲಸ ಆಗಲಿ, ಬೇರೆ ಬೇರೆ ರೀತಿಯಿಂದ ಎಲ್ಲ ಕೆಲಸ ಸ್ಟಾಪ್ ಆಗಿ, ಆದರೂ ಆಮೇಲೆ ಮತ್ತೆ ನಮ್ಮ ಭಾರತ ದೇಶಕ್ಕೆ ಇನ್ಕ್ಲೂಡ್ ಆದ್ರ ಮೇಲೆ ಮತ್ತೆ ಒಂದು ಹಿಸ್ಟ್ರಿ ಬಂತು. ಏನು? Kalyana Karnataka separate three seventy one article ಮಾಡ್ಬೇಕಂತ ಎಲ್ಲರೂ ಹೋಟ- ಹೋರಾಟ ಮಾಡಿದ್ರು. ತಮ್ಮೆಲ್ಲರಿಗೂ ಗೊತ್ತಿದೆ, ಈ ಹೋರಾಟದಲ್ಲಿ ಸುಮಾರು ಜನ ಫ್ರೀಡಮ್ ಫೈಟರ್ ಇದ್ದಾರೆ. ನಮ್ಮ ವೈಜಯನಾಥ್ ಪಾಟೀಲ್ ಅವರು ಅವರಿದ್ದಾರೆ. ಆ ತರ ಸುಮಾರು ಜನ ಹೋರಾಟ ಆದ್ರ ಮೇಲೆ ತ್ರೀ ಸೆವೆಂಟಿ ಒನ್ ಜೆ ಆವಾಗ ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಇದ್ರು. ಆವಾಗ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತೆ ನಮ್ಮ ಧರಮ್ ಸಿಂಗ್ ಸಾಹೇಬರು ಎಲ್ಲರೂ ಆ ಪಾರ್ಲಿಮೆಂಟ್ ನಲ್ಲಿ ಕುಂತಿ ತ್ರೀ ಸೆವೆಂಟಿ ಒನ್ ಜೆ ಅಂತ ಘೋಷಣೆ ಆಯಿತು. ಮತ್ತೆ ತ್ರೀ ಸೆವೆಂಟಿ ಒನ್ ಘೋಷಣೆ ಆದ್ರ ಮೇಲೆ ಬೆಳ್ಳಾರಿದು ಹೆಸರು ಇದ್ದಿಲ್ಲ. ಮತ್ತೆ ಇಲ್ಲಿ ತಾವೆಲ್ಲರೂ ಸಂಘಟನಾ ಆಗಲಿ, ಫ್ರೀಡಮ್ ಫೈಟರ್ ಆಗಲಿ, ಅವರೆಲ್ಲರೂ ಫೈಟ್ ಆದ್ರ ಮೇಲೆ ಮತ್ತೆ ಬೆಳ್ಳಾರಿ ಹೆಸರು ಕಲ್ಯಾಣ ಕರ್ನಾಟಕದಲ್ಲಿ ಸೇರಿಸಿದ್ರು. ಬೆಳ್ಳಾರಿದು ಒಂದು ಒಂದು ಇತಿಹಾಸ ಇದೆ, ಅದು ಒಂದು ಸಪರೇಟ್ ಇತಿಹಾಸ ಇದೆ ಬೆಳ್ಳಾರಿದು. ತ್ರೀ ಸೆವೆಂಟಿ ಒನ್ ಜೆ ಆದ್ರ ಮೇಲೆ ಸುಮಾರು ಈ ಸೆಕ್ಷನ್ಗೆ ಸುಮಾರು ಬೆನಿಫಿಟ್ಸ್ ಇಷ್ಟವಾಗಿದೆ. ಜೆ ನಲ್ಲಿ ತಮ್ಮೆಲ್ಲರಿಗೆ ಗೊತ್ತಿದೆ, ಮೊದಲನೇ ಎಜುಕೇಶನ್ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಹೆಲ್ತ್ ನಲ್ಲಿ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಜಾಬ್ಸ್ ನಲ್ಲಿ, ಡೆವಲಪ್ಮೆಂಟ್ಸ್, ರೋಡ್ಸ್ ಆಗಲಿ, ಡ್ರೈನ್ ಆಗಲಿ, ವಾಟರ್ ಸಿಸ್ಟಮ್ ಆಗಲಿ, ಆ ತರ three seventy one J board ಮಾಡಿ ಈ ಎಲ್ಲ ಫೆಸಿಲಿಟೀಸ್ ಕಲ್ಯಾಣ ಕರ್ನಾಟಕಕ್ಕೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಎಸ್ಪೆಷಲಿ ಬೆಳ್ಳಾರಿಗೆ ತೌಸಂಡ್ ಫೈವ್ ಹಂಡ್ರೆಡ್ ಕ್ರೋರ್ಸ್ ಗಿಂತ ಜಾಸ್ತಿ ಇಲ್ಲಿ ಕೆಲಸ ಮಾಡಬೇಕಂತ ಈ ಸ್ವಲ್ಪ ಈ ಸಲ ಪ್ಲಾನ್ ಇಟ್ಟು ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಕೆಲಸ ಸ್ಟಾರ್ಟ್ ಆಗಿಬಿಟ್ಟಿದೆ.
ಈ ಏರಿಯಾಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಎಲ್ಲರೂ ಯಾವ ಜಾತಿ, ಯಾವ ಧರ್ಮ, ಯಾವ ಭೇದ ಭಾವ ಇಲ್ಲ, ಯಾವ ಪಾರ್ಟಿ ಪಕ್ಷ ಇಲ್ಲ. ನೀವೆಲ್ಲರೂ ಮೊನ್ನೆ ಮೊನ್ನೆ ನಮ್ಮ ತುಕಾರಾಮ್ ತುಕಾರಾಮ್ ಸಾಹೇಬ್ರಿಗೆ ಎಂ ಪಿ ಮಾಡಿದ್ದಾರೆ. ಎಲ್ಲರೂ ಕಲ್ತಿ ಎಲ್ಲ M L S, M L Cs ಈ ಭಾಗಕ್ಕೆ ಒಂದು ಒಳ್ಳೆ ರೀತಿಯಿಂದ ಡೆವಲಪ್ಮೆಂಟ್ ಮಾಡ್ಬೇಕಂತ ತಾವೆಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ. ಬೆಳ್ಳಾರಿ ಎಷ್ಟು ಇತಿಹಾಸ ಹಿಡಿದ್ರು, ಎಷ್ಟು ಹಿಡಿದ್ರು ಕಡಿಮೆ ಇದೆ. ಇಲ್ಲಿ ಫೋರ್ಟ್ ಇದೆ, ದೇವಾಲಯ ಇದೆ, ದರ್ಗಾಸ್ ಇದೆ, ಚರ್ಚ್ ಇದೆ. ಮತ್ತೆ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಒಂದು one of the peace city Bellary ಅಂದ್ರು ತುಂಬಾ ಪೀಸ್ ಸಿಟಿ, ಮತ್ತೆ ತುಂಬಾ ಡೆವಲಪ್ಮೆಂಟ್ ಸಿಟಿ, ಇಂಡಸ್ಟ್ರಿಯಲ್. ಬೆಳ್ಳಾರಿ ಅಂದ್ರು ಇಂಡಸ್ಟ್ರಿಯಲ್ ಏರಿಯಾ, ಸ್ಟೀಲ್ ಸಿಟಿ ಅಂತ ಕರೀತಾರೆ. ಆ ಥರ ಸುಮಾರು ಏರಿಯಾಗೆ ಸಪರೇಟ್ ಸಪರೇಟ್ ಬೆಳ್ಳಾರಿನಲ್ಲಿ ಹೆಸರಿಟ್ಟಿದ್ದಾರೆ. ಅದ್ರ ಸಲುವಾಗಿ ನಮ್ಮ ಸರ್ಕಾರ ಯಾವಾಗೂ ಸಿದ್ದರಾಮಯ್ಯ ಸಾಹೇಬರು ಚೀಫ್ ಮಿನಿಸ್ಟರ್ ಆದ ಆಗಿದ್ದಾರೆ, ಅವಾಗಿಲಿಂದ ಕಲ್ಯಾಣ ಕರ್ನಾಟಕಕ್ಕೆ ಆಗಲಿ, ರೈತರಿಗೆ ಆಗಲಿ ಯಾವಾಗಲೂ ಜೊತೆಗಿದ್ದಾರೆ. ಯುವಕರು ಆಗಲಿ, ಬಿಸ್ನೆಸ್ ಮ್ಯಾನ್ ಆಗಲಿ, ಬಡವರು ಆಗಲಿ, ಅವರು ಪರವಾಗಿ ನಮ್ಮ ಸರ್ಕಾರ ಇದೆ. ತಮ್ಮೆಲ್ಲರಿಗೂ ಗೊತ್ತಿರಬಹುದು, ಐದು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ. ಎಲ್ಲ ಐದು ಗ್ಯಾರಂಟಿ ಜಾರಿಗೆ ಬಂದಿದೆ. ಈ ಐದು ಗ್ಯಾರಂಟಿಲಿಂದ ಲಕ್ಷ ಲಕ್ಷ ಜನಗೆ ಬೆನಿಫಿಟ್ಸ್ ಆಗಿದೆ. ಹೆಣ್ಮಕ್ಕಳಿಗೆ ಬಸ್ ಫ್ರೀ ಇದೆ, ಕರೆಂಟ್ ಫ್ರೀ ಇದೆ, ಟೂ ಹಂಡ್ರೆಡ್ ಯೂನಿಟ್ಸ್. ಮತ್ತೆ ಎರಡು ಸಾವಿರ ರೂಪಾಯಿ ಮನೆ ಮನೆಗೆ, ಎರಡು ಸಾವಿರ ರೂಪಾಯಿ ಮನೆ ಮನೆಗೆ ಮುಟ್ಲತ್ತದ. ಯುವಕರಿಗೆ ಇದೆ ಮೂರು ಸಾವಿರ ಇದೆ, ಡಿಪ್ಲೊಮಾ ಅವರಿಗೆ ಎರಡೂವರೆ ಸಾವಿರ ಇದೆ. ಅಕ್ಕಿ ಇದೆ ಐದು ಕೆಜಿ ಅಕ್ಕಿ ಕೊಟ್ಟಿಲ್ಲ ಅಂದ್ರು ಆ ಪರವಾಗಿ one percent one seventy five rupees ಕೊಡ್ಲತ್ತಾರೆ direct. ಆ ತರ ಸುಮಾರು ಯೋಜನೆಯಲ್ಲಿ ಕೆಲಸ ಮಾಡಿದ್ದಾರೆ. ಅದ್ರ ಸಲುವಾಗಿ ತಮ್ಮೆಲ್ಲರಿಗೆ ನಾನು ಇನ್ನೊಂದ್ಸಲ ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ. ಜೊತೆಗೆ ಸುಮಾರು ಎಜುಕೇಶನ್ ನಲ್ಲಿ ಪ್ರೈಮರಿ ಸ್ಕೂಲ್ ಆಗ್ಬೇಕು ಆಗ್ಬೋದು, ಮೊರಾರ್ಜಿ ದೇಸಾಯಿ ಸ್ಕೂಲ್ ಆಗ್ಬೋದು, ಕಿತ್ತೂರು ರಾಣಿ ಚಿನ್ನಮ್ಮ ಆಗ್ಬೋದು, ಹಾಸ್ಟೆಲ್ ಆಗ್ಬೋದು, ಎಜುಕೇಶನ್ ಲೋನ್ ಇರ್ಬೋದು. ನಮ್ಮ ಸರ್ಕಾರ ಬಂದ್ರ ಮೇಲೆ ಎಲ್ಲರಿಗೆ ಈ ಸಪೋರ್ಟ್ ಇದೆ. ಈ ಎಲ್ಲ ಗ್ಯಾರಂಟೀಸ್ ನಲ್ಲಿ ಯಾವ ಪಾರ್ಟಿ ಪಕ್ಷ ಇಲ್ಲ, ಯಾವ ಜಾತಿ ಇಲ್ಲ, ಎಲ್ಲರಿಗೆ ಈ ಗ್ಯಾರಂಟೀಸ್ ಸಪೋರ್ಟ್ಸ್ ಇದೆ. ಅದರ ಜೊತೆಗೆ ನಾನು ಮುನ್ಸಿಪಾಲಿಟಿ ಅಡ್ಮಿನಿಸ್ಟ್ರೇಷನ್ ಮಿನಿಸ್ಟರ್ ಆಗಿದ್ದೇನೆ. ನಮ್ಮ ಡಿಪಾರ್ಟ್ಮೆಂಟ್ಲಿಂದ ಮೊದಲನೇ ಪ್ರಿಫರೆನ್ಸ್ ಏನ್ ಕೊಟ್ಟಿದ್ದಾರೆ ಅಂದ್ರು, ಪ್ಯೂರಿ ವಾಟರ್ ಸಿಸ್ಟಮ್ ನಲ್ಲಿ ನಾವು ಫಸ್ಟ್ ಡೆವಲಪ್ಮೆಂಟ್ ಮಾಡಬೇಕು. ಏನ್ ವಾಟರ್ ಸಿಸ್ಟಮ್ ಇದೆ, ಮನೆ ಮನೆಗೆ ವಾಟರ್ ಹೋಗ್ತದೆ, ಆ ವಾಟರ್ ನಲ್ಲಿ ಪ್ಯೂರಿಟಿ ತರಬೇಕು, ಮತ್ತೆ ಎಲ್ಲರಿಗೆ ಸಿಗ್ಬೇಕು ಅಂತ ಫಸ್ಟ್ ಪ್ರಿಫರೆನ್ಸ್ ಅಲ್ಲಿ ಮಾಡಿದ್ದಾರೆ. ಸೆಕೆಂಡ್ ಪ್ರಿಫರೆನ್ಸ್ ಸುಮಾರು ತಮ್ಮೆಲ್ಲರಿಗೆ ಗೊತ್ತಿದೆ. ನಾನು ಈಗ ಬೆಳಗ್ಗೆ ಇಂದಿರಾ ಕ್ಯಾಂಟೀನ್ಗೆ ಭೇಟಿ ಕೊಟ್ಟಿದ್ದೀನಿ, ಸರ್ಪ್ರೈಸ್ ವಿಸಿಟ್. ನಾನು, ಡಿಪ್ಟಿ ಕಮಿಷನರ್ ಅವರು, ಸುಮಾರು ಜನ ಅವರು ಬಂದಿದ್ರು. ಇಂದಿರಾ ಕ್ಯಾಂಟೀನ್ ಬಡವರ ಸಲುವಾಗಿ ಮೊದಲು ಎರಡ್ನೂರು ಇಂದಿರಾ ಕ್ಯಾಂಟೀನ್ ಇತ್ತು. ಯಾವಾಗಲೂ Siddaramaiah sir last time C M ಆದಾಗ ಮತ್ತೆ ಸೆಂಟರ್ನಲ್ಲಿ ಸ್ವಲ್ಪ ಸ್ಟಾಪ್ ಆಗಿತ್ತು. ಮತ್ತೆ ತಿರ್ಗಾ ಹೊಸ ಎರಡ್ನೂರು ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದಾರೆ. ಮತ್ತೆ ಹೊಸ ಇಂದಿರಾ ಇಂದಿರಾ ಕ್ಯಾಂಟೀನ್ ಎಲ್ಲರಿಗೆ, ಬಡವರಿಗೆ ಅದರಿಂದ ಹೆಲ್ಪ್ ಆಗ್ತದೆ. ಐದು ರೂಪಾಯಿ ಬ್ರೇಕ್ಫಾಸ್ಟ್ ಇದೆ, ಹತ್ತು ರೂಪಾಯಿನಲ್ಲಿ ಊಟ ಇದೆ, ಮಧ್ಯಾಹ್ನ ಸಾಯಂಕಾಲ ಹತ್ತು ರೂಪಾಯಿದು ಊಟ ಇದೆ. ಇದು ಸ್ಟೂಡೆಂಟ್ಸ್ಗೆ ಆಗಲಿ, ರೈತರಿಗೆ ಆಗಲಿ, ಕೂಲಿ ಏನ್ ಮಾಡ್ತಾರೆ ಅವರಿಗೆ, ಎಲ್ಲರಿಗೆ ಬೆನಿಫಿಟ್ ಆಗಲಿ ಅಂತ ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದಾರೆ. ಯು ಜಿ ಡಿಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ಸಾವಿರಾರು ಕೋಟಿ ಯು ಜಿ ಡಿಯಲ್ಲಿ ದುಡ್ಡಿಟ್ಟು ಎಲ್ಲ ಡಿಸ್ಟ್ರಿಕ್ಟ್ ವೈಸ್ ಡಿಸ್ಟ್ರಿಬ್ಯೂಷನ್ ಆಗ್ಲತ್ತದೆ. ಅದ್ರ ಜೊತೆಗೆ ಕ್ಲೀನ್ ಇರ್ಬೇಕು, ಸಿಟಿ ಆಗಲಿ ವಿಲೇಜ್ ಆಗಲಿ ಕ್ಲೀನ್ ಇರ್ಬೇಕಂತ. ಅದು ಲೆಗೆಸಿ ಆಗಲಿ ವೇಸ್ಟ್ ಆಗಲಿ, ಅದಕ್ಕೂ ಸುಮಾರು ದುಡ್ಡು ನಾವು ಇಟ್ಟು ಕೆಲಸ ಮಾಡ್ಲತ್ತೀವಿ. ಬೇರೆ ಯಾವುದು ಇರಲಿ, ನಮ್ಮ ಸರ್ಕಾರದಲ್ಲಿ ಯಾವಾಗಲೂ ಈಕ್ವಲಿಟಿ ಇದೆ.
ಹೆಂಗ್ ಈಕ್ವಾಲಿಟಿ ಇದೆ ಅಂದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನ್ ಕೊಟ್ಟಿದ್ದಾರೆ ಆ ತರ ಯಾವುದು ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ, ಎಲ್ಲರಿಗೆ ಸಾಮಾನ್ಯತೆ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಈ ಸರ್ಕಾರಕ್ಕೆ ತಾವೆಲ್ಲರೂ ಆಶೀರ್ವಾದ ಮಾಡಿದ್ದೀರಿ. ನಾನು ತಮ್ಮೆಲ್ಲರಿಗೆ ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ. ಮತ್ತೆ ನಾಲ್ಕು ಗಂಟೆಗೆ ಗುಲ್ಬರ್ಗಾನಲ್ಲಿ ಕ್ಯಾಬಿನೆಟ್ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಾಹೇಬರು ಇಲ್ಲಿ ಬಂದಿದ್ದಾರೆ. ಎಲ್ಲಾ ಮಂತ್ರಿ, ಎಲ್ಲಾ ಡಿಪಾರ್ಟ್ಮೆಂಟ್ ಮಂತ್ರಿ ಗುಲ್ಬರ್ಗನಲ್ಲಿ ಇದ್ದಾರೆ. ಇವತ್ತು ನಾಲ್ಕು ಗಂಟೆ ಈ ಕಲ್ಯಾಣ ಕರ್ನಾಟಕದಲ್ಲಿ ಏನೇನ್ ಪೆಂಡಿಂಗ್ ಇದೆ, ಏನೇನ್ ಹೊಸ ಸ್ಕೀಮ್ ತಗೋಬೇಕು, ಮತ್ತೆ ಎಲ್ಲ ಕೆಲಸಕ್ಕೆ ರಿವ್ಯೂ ಮೀಟಿಂಗ್ ಇದೆ ಜೊತೆಗೆ, ಮತ್ತು ಹೊಸ ಸ್ಕೀಮ್ಗೆ ಈ ಕಲ್ಯಾಣ ಕರ್ನಾಟಕಕ್ಕೆ ಕೊಡಬೇಕಂತ ಡಿಮ್ಯಾಂಡ್ ಮಾಡಿ ಎಲ್ಲ ಪ್ರಪೋಸಲ್ ರೆಡಿ. ಬಳ್ಳಾರಿ ಆಗಲಿ, ಬೀದರ್ ಆಗಲಿ, ರಾಯಚೂರು ಆಗಲಿ, ಕೊಪ್ಪಲ್ ಆಗಲಿ, ಆ ಥರ ಎಲ್ಲ ಡಿಸ್ಟ್ರಿಕ್ಟ್ಲಿಂದ, ಗುಲ್ಬರ್ಗ ಆಗಲಿ, ಎಲ್ಲಾ ಡಿಸ್ಟ್ರಿಕ್ಟ್ಲಿಂದ ಎಲ್ಲಾ ಪ್ರಪೋಸಲ್ ರೆಡಿ ಆಗಿ ಇವತ್ತು ಕ್ಯಾಬಿನೆಟ್ನಲ್ಲಿ ಕ್ಲಿಯರ್ ಮಾಡಬೇಕಂತ ನಮ್ಮೆಲ್ಲರದು ಪ್ರೆಷರ್ ಇದೆ. ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಸಿಎಂ ಸಿದ್ದರಾಮಯ್ಯ ಸಾಹೇಬರು ಬಂದ್ರ ಮೇಲೆ ಮತ್ತೆ ತಿರ್ಗಾ ಮೂರ್ ಸಾವಿರ ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಮೂರ್ ಸಾವಿರ ದುಡ್ಡು ಕೊಟ್ಟು ಇಮಿಡಿಯೇಟ್ ಡಿಸೆಂಬರ್ ತನ ಅದು ಫಿನಿಶ್ ಮಾಡ್ಬೇಕು ಅಂತ ಸ್ಟ್ರಿಕ್ಟ್ಲಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಮತ್ತೆ ಮಾರ್ಚ್ ಬಂದ ಮೇಲೆ ಮತ್ತೆ ಹೊಸ ಐದು ಸಾವಿರ ಕೋಟಿ ಕೊಡ್ತಾರಂತ ಕಲ್ಯಾಣ ಕರ್ನಾಟಕಕ್ಕೆ ಹೇಳಿದ್ದಾರೆ. ಇದು ಒಂದು ಬಂಪರ್ ನಮ್ಮ ಕಲ್ಯಾಣ ಕರ್ನಾಟಕ ಇದೆ. ಐದು ಸಾವಿರ ಕೋಟಿ ಖರ್ಚು ಮಾಡಬೇಕಾದ್ರೆ ಎಲ್ಲ ರೋಡ್, ಡ್ರೈನ್, ಲೈಟ್ಸ್ ಈ ತರ ಇವತ್ತು ಸುಮಾರು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿ ಈಗ ಸುಮಾರು ತೀರ್ಮಾನ ಆಗ್ತದೆ. ಅದ್ರ ಸಲುವಾಗಿ ನಾನು ತಮ್ಮೆಲ್ಲರಿಗೆ, ಎಲ್ಲಾ ಡಿಪಾರ್ಟ್ಮೆಂಟ್, ಎಲ್ಲಾ ಗೌರ್ಮೆಂಟ್ ಸರ್ವೆಂಟ್ ಅವರು ತಾವೆಲ್ಲರೂ ಬಂದಿದ್ದೀರಿ, ಎಲ್ಲಾ ಸ್ಟೂಡೆಂಟ್ಸ್, ಎಲ್ಲಾ ಬಳ್ಳಾರಿ ಜಿಲ್ಲೆ ಎಲ್ಲರಿಗೆ ನಾನು ತುಂಬಾ ತುಂಬಾ ಧನ್ಯವಾದ ಹೇಳ್ತೇನೆ. ಜೈ ಹಿಂದ್, ನಮಸ್ಕಾರ.
ಕಲ್ಯಾಣ.